ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಒಬ್ರೇನ್ ಹೋಮ್ ಮಿನಿಸ್ಟರ್ ಅಲ್ಲನ್ರೆ, ಒಬ್ಬ ಹೋಮ್ ಮಿನಿಸ್ಟರ್, ಒಬ್ರು ಸಹಕಾರ ಮಿನಿಸ್ಟರ್, ವೇಸ್ಟ್, ಇಬ್ರು ವೇಸ್ಟ್. ಇಬ್ರು ಒಬ್ಬ ಎಸ್ ಸಿ, ಒಬ್ಬ ಎಸ್ ಟಿ. ಏನೇನ್ ಉತ್ತಮರಲ್ಲ ಇವರು. ನಮ್ಮಿಂದ ಅವರು, ಅವರಿಂದ ನಾವಲ್ಲ ಅನ್ನೋದು ಅವ್ರು ಅರ್ತ್ಕೊಬೇಕು ಫಸ್ಟು.
ದಲಿತ ಸಮುದಾಯದ ಯುವಕನಿಗೆ ಮರ್ಮಾಂಗಕ್ಕೆ ಪೆಟ್ಟು ಮಾಡಿ ರಾಜಾರೋಷವಾಗಿ ತಿರುಗುತ್ತಿರುವ ವ್ಯಕ್ತಿಯನ್ನ ಕೂಡಲೇ ಬಂಧಿಸಬೇಕು, ಇಲ್ಲವಾದಲ್ಲಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಕುಳಿತು ಅಹೋರಾತ್ರಿ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಆದಿಜಾಂಬವ ಯುವ ಬ್ರಿಗೇಡ್ ರಾಜ್ಯಾಧ್ಯಕ್ಷರಾದ ವಿಶ್ವನಾಥ್ ರವರು ತಿಳಿಸಿದ್ದಾರೆ. ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಮಾತನಾಡಿದ ಅವರು, ದಲಿತರಿಗೆ ರಕ್ಷಣೆ ಇಲ್ಲದಂತಾಗಿದೆ. ತುಮಕೂರು ಜಿಲ್ಲೆಯಲ್ಲಿ ಇಬ್ಬರು ಸಚಿವರುಗಳು gubbi ತಾಲೂಕಿನ ದಲಿತ ರಕ್ಷಣೆಗೆ ಮುಂದಾಗಬೇಕು. ಮತ್ತೊಂದು ಖಂಡನೀಯ ವಿಷಯ, ಜಿಲ್ಲೆಯಲ್ಲಿ ದಲಿತ ಸಮುದಾಯದ ಗೃಹ ಸಚಿವರಿದ್ದು ದಲಿತ ಯುವಕನ ಮರ್ಮಾಂಗಕ್ಕೆ ಪೆಟ್ಟಾಗಿರುವ ಘಟನೆ ಈಗಾಗಲೇ ರಾಜ್ಯದಲ್ಲಿ ಹರಿದಾಡ್ತಿದ್ದು, ಇದನ್ನ ಗಮನ ಹರಿಸಿ ಯುವಕನ ರಕ್ಷಣೆಗೆ ನಿಲ್ಲಬೇಕು ಹಾಗೂ ಸರ್ಕಾರದಿಂದ ಬರುವಂತಹ ಸೌಲಭ್ಯವನ್ನ ನೀಡಬೇಕು. ಮುಖ್ಯವಾಗಿ ಹಲ್ಲೆ ಮಾಡಿದ ವ್ಯಕ್ತಿಯನ್ನ ಕೂಡಲೇ ಬಂಧಿಸಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ರು. ಪೊಲೀಸ್ ಇಲಾಖೆ ಪ್ರಕರಣ ದಾಖಲಾಗಿ ಎರಡು ದಿನಗಳು ಕಳೆದರೂ ಹಲ್ಲೆ ಮಾಡಿದ ವ್ಯಕ್ತಿಯನ್ನ ಬಂಧಿಸುವಲ್ಲಿ ವಿಫಲರಾಗಿರುವುದು ಬೇಸರದ ಸಂಗತಿ. ಮಾನ್ಯ ಗೃಹ ಸಚಿವರು ದಲಿತ ಸಮುದಾಯದವರಾಗಿದ್ದು, ಇದೇ ದಲಿತ ಸಮುದಾಯದ ವ್ಯಕ್ತಿಗೆ ಮರ್ಮಾಂಗಕ್ಕೆ ಪೆಟ್ಟಾಗಿದ್ದು ಹಲ್ಲೆ ಮಾಡಿ ಪರಾರಿಯಾಗಿರುವ ವ್ಯಕ್ತಿಯನ್ನ ಕೂಡಲೇ ಬಂಧಿಸುವಂತೆ ಪೊಲೀಸ್ ಇಲಾಖೆಗೆ ಖಡಕ್ ಸೂಚನೆ ನೀಡಬೇಕು ಅಂತ ಒತ್ತಾಯಿಸಿದರು. ಗೃಹ ಸಚಿವರು ಮೀಸಲಾತಿ ಕ್ಷೇತ್ರದಲ್ಲಿ ಶಾಸಕರಾಗಿ ದಲಿತ ಯುವಕನ ಸವರ್ಣೀಯ ವ್ಯಕ್ತಿಯಿಂದ ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವ್ಯಕ್ತಿಯನ್ನ ವಿಚಾರಣೆ ಮಾಡುವುದಕ್ಕೆ ಬಾರದೇ ಇರುವುದು ಬೇಸರ ತಂದಿದೆ. ಮತ್ತೊಂದೆಡೆ ತಾವು ಗೃಹ ಸಚಿವರಾಗಿದ್ದು ಕೂಡಲೇ ಪೊಲೀಸ್ ಇಲಾಖೆಗೆ ಹಲ್ಲೆ ಮಾಡಿದ ವ್ಯಕ್ತಿಯನ್ನ ಬಂಧಿಸುವಂತೆ ಖಡಕ್ ಎಚ್ಚರಿಕೆ ನೀಡಬೇಕು, ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಪಾಂಡುರಂಗಯ್ಯ, gubbi ತಾಲೂಕು ಸಂಚಾಲಕರು ಹಾಗೂ ಹಿರಿಯ ಹೋರಾಟಗಾರರು ಬಸವರಾಜ್ ಮಾರುಶೆಟ್ಟಿಹಳ್ಳಿ, ಶಿವನಂಜಪ್ಪ ಚೇಳೂರು, ನರಸಿಯಪ್ಪ ಲಕ್ಕೇನಹಳ್ಳಿ, ಆದಿಜಾಂಬವ ಯುವ ಬ್ರಿಗೇಡ್ ಜಿಲ್ಲಾಧ್ಯಕ್ಷ ಕೆಂಪರಾಜ್ ಮೌರ್ಯ, ಹೇಮಂತ್, ದಿನೇಶ್, ಮನು, ಕೀರ್ತಿರಾಜ್ ದೊಡ್ಡಗುಣಿ, ಕಡಬ ಶಂಕರ್, ಕುಂದರನಹಳ್ಳಿ ನಟರಾಜ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. ವರದಿ Gubbi Bharat, news twenty six Kannada, Tumakuru.
ಅದು ಟೆಸ್ಟಿಕಲ್ ಇದಕ್ಕೆ
ಎಂಟು ಹೊಲಿಗೆ
ಎಂಟು ಹೊಲಿಗೆ ಹಾಕೈತೆ.
ಈ ತರ ಎಂಟು ಹೊಲಿಗೆ ಬಿದ್ದಿದೆ ಸರ್. ಅವ್ನು ಯಾವ ರೀತಿ ಒದ್ದಿದ್ದಾನೆ ಅಂತ ಗೊತ್ತಾಗ್ತಾ ಇಲ್ಲ. ಪರ ಪರವಾಗಿಲ್ಲ ಬಿಡ.
ಏನ್ರ ಹೊಡೆದವನು?
ಬೂಟ್ ಕಾಲ್ನಲ್ಲಿ.
ಬೂಟ್ ಬೂಟ್ ಕಾಲಲ್ಲಿ ಒದ್ದಿರೋದು.
ಅಲ್ಲ, ಇಬ್ರು ಮಿನಿಸ್ಟರ್ ಅವ್ರಿಲ್ಲಿ, ಹಾ ಇಬ್ರು ಮಿನಿಸ್ಟರ್ ಇರೋದು, ಇಬ್ರು ಒಬ್ಬ ಎಸ್ ಸಿ ಒಬ್ಬ ಎಸ್ ಟಿ.
ಹೌದು.
ಏನೇನ್ ಉತ್ತಮರಲ್ಲ ಇವರು. ಇಂಥ ಸ್ಥಿತಿ ಒಳಗೆ ಇಂಥ ಜಾಗದಲ್ಲಿ ಈ ತರ ಆಗುತ್ತೆ ಅಂದ್ರೆ ಅವರು ಅಲ್ಲ ಅನಾಲಾಯಕ ಅವರು. ಅವ್ರು ಯಾವುದೇ ಕಾರಣಕ್ಕೂ ಒಬ್ರೇನ್ ಹೋಮ್ ಮಿನಿಸ್ಟ್ರು ಅಲ್ಲನ್ರೆ, ಒಬ್ಬ ಹೋಮ್ ಮಿನಿಸ್ಟ್ರು ಒಬ್ರು ಸಹಕಾರ ಮಿನಿಸ್ಟ್ರು, ವೇಸ್ಟ್, ಇಬ್ರು ವೇಸ್ಟ್. ಏನ್ ಹೇಳ್ರೆ ವೇಸ್ಟ್. ಅವ್ರ ನೈತಿಕತೆ ಏನಾರ ಇದ್ರೆ ಅವ್ರಿಗೆ ಅವರು ಯಾರ ಮಾತು ಕೇಳ್ದಿರಂಗೆ ಒಂದು ಇಲ್ಲಿಗೆ ಬಂದು ಹುಡುಗನ ಪರಿಸ್ಥಿತಿ ನೋಡ್ಬೇಕಾಗಿತ್ತು. ಅರ್ಥ ಆಯ್ತಾ? ಈಗ ಅರೆಸ್ಟ್ ಮಾಡ್ಬೇಕು, ಮಾಡ್ಲೇಬೇಕು. ಅರೆಸ್ಟ್ ಮಾಡ್ದಿರ ಇರಕ್ ಅದ್ ಸಾಧ್ಯನೇ ಇಲ್ಲ. ಬಟ್ ಈ ಹುಡುಗನ ಸ್ಥಿತಿ ನೋಡ್ಬೇಕಲ್ವಾ? ಹಾ, ಆಮೇಲೆ ಈ ಥೂ ಇಂಥ ವಿಚಾರ ಈ ಟೈಮ್ಗಳಿಗೆಲ್ಲ ಮಾತಾಡಿದ್ರೆ ಬೆಸ್ಟ್ ಆಗ್ತದೆ. ಏನ್ ಹೇಳ್ರೆ, ಇಂಥ ಟೈಮ್ಗಳಿಗೆ ಈ ನಮ್ಮವರು ಈ ದಲಿತರು ಲೀಡರ್ಗಳು, ಈ ಎಮ್ ಎಲ್ ಎ ಎಂ ಪಿಗಳವರಲ್ಲ ಮೇನ್ಲಿ ಅಲ್ಲೋಗವ್ರು ಆ ಪ್ರಿಯಾಂಕ ಖರ್ಗೆ ಮುಂದೆ ಕೂತ್ಕೊಳ್ಳೋಕೆ ಏನ್ರಿ, ಇಲ್ಲಿ ಬಂದು ನೋಡಿ ಈ ಕ್ಷೇತ್ರದಾಗ ಏನ್ ಆತೈತೆ ಏನ್ ಆತಾ ಇಲ್ಲ ಅನ್ನೋದು ನೋಡ್ಬೇಕು ವಿನಃ ಅಲ್ಲೋಗ್ಬಿಟ್ಟು ಧರಣಿ ಕುತ್ಕೊಂತೀವಿ, ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತೇಳಿ ಅಲ್ಲಿ ಕೂತವ್ರೆ. ನಾನ್ ಸೆನ್ಸ್ಗಳು. ನಮ್ಮಿಂದ ಅವರು, ಅವರಿಂದ ನಾವಲ್ಲ ಅನ್ನೋದು ಅವ್ರು ಅರ್ತ್ಕೊಬೇಕು ಫಸ್ಟು. ಇಷ್ಟೆಲ್ಲ ಆದ್ರೂ ಅವ್ರು ಇಲ್ಲಿಗೆ ಬಂದಿಲ್ಲ. ಎಷ್ಟು ದಿನ ಆಯ್ತು? ಮೂರ್ ದಿನ ಆಯ್ತಾ?
ಟೂ ಡೇಸ್ ಆಗಿದೆ.
ಹಾ, ಎರಡು ದಿನ ಆಯ್ತು. ಕಾಮನ್ ಆಗಿ ಡಿ ಎಸ್ ಪಿ ಬರ್ಬೇಕು, ಬರ್ತಾನೆ, ನೋಡ್ತಾನೆ, ಹೋಗ್ತಾನೆ ಅಷ್ಟೇ. ಅಯ್ಯಪ್ಪಂದು ಇನ್ನೇನೈತೆ? ಇನ್ನೇನಿಲ್ಲ ಅಯ್ಯಪ್ಪಂದು. ನೋಡ್ಬೇಕು, ನೋಡೋನೆ, ಎಫ್ ಐ ಆರ್ ಮಾಡ್ಬೇಕು, ಕಾನೂನಾತ್ಮಕವಾಗಿ ಎಫ್ ಐ ಆರ್ ಮಾಡವ್ರೆ. ಅಷ್ಟ್ ಬಿಟ್ರೆ ಸ್ಪೆಷಲ್ ಆಗಿ ಇಲ್ಲೇನಾಗಿಲ್ವಲ್ಲ.
ಏನಿಲ್ಲ.
ಹಾ, ನಮ್ಮ ಹುಡುಗರು ಏಟ್ ತಿಂದವ್ರೆ, ಮಲ್ಕೊಂಡವ್ನೆ ಅಷ್ಟೇ. ಇಲ್ಲಿ ಸ್ಪೆಷಲ್ ಆಗಿ ಏನಾಗಿರೋದು ಅಂದ್ರೆ ನಮ್ಮ ಹುಡುಗ ಏಟ್ ತಿಂದಿರೋದೇ ಸ್ಪೆಷಲ್. ಮಾನ ಮರ್ಯಾದೆ ಇದ್ರೆ ಇವರು ಫಸ್ಟ್ ಇಲ್ಲಿಗೆ ಬರ್ಬೇಕು, ನೋಡ್ಬೇಕು ಫಸ್ಟ್ ಏನಾಗೈತೆ ಅಂತ ಹೇಳ್ಬಿಟ್ಟು. ಆಮೇಲೆ ಒಬ್ರು ಹೋಮ್ ಮಿನಿಸ್ಟ್ರು ಅವ್ರ ತವರು ಜಿಲ್ಲೆ, ಆಮೇಲೆ ಪಕ್ಕದ ಅವ್ರ ಊರು, ಅವ್ರ ವಾಸ ಸ್ಥಳ, ಆ ಆ ಲಿಮಿಟಲ್ಲಿ ಈ ಥರ ಎಲ್ಲ ಆಗುತ್ತೆ ಅಂದ್ರೆ ಅವ್ರು ಯಾವ ನೈತಿಕತೆ ಆಯ್ತು ಅವ್ರಿಗೆ ಮುಂದುವರಿಯಕ್ಕೆ?
ಹೌದೌದು.
ಆ ಅದು ಯಾವ ಇದ್ರ ಮೇಲೆ ಅವ್ರು ಮುಂದುವರಿತಾರೋ ಗೊತ್ತಿಲ್ಲ. ನಾವೇನೋ ನೋಡಕ್ ಬಂದಿದೀವಿ ಅಷ್ಟೇ, ಬೈಟ್ ಕೊಡಕ್ ಬಂದಿಲ್ಲ. ರೀತಿಯಲ್ಲಿ ಅವ್ರು ಬಂದು ನೋಡಿ ಮಾಡಿ ಏನಾಯ್ತು ಎತ್ತಾಯ್ತು ಅಂತ ಅಟ್ಲೀಸ್ಟ್ ಕೇಳ್ಬೇಕು. ಯಾರು ಬಂದಿಲ್ಲ. ಹ್ಮ್
ಅವತ್ತು ನೈಟ್ ಒಬ್ಬನನ್ನ ಅರೆಸ್ಟ್ ಮಾಡಿದ್ದಾರೆ ಒಬ್ಬನ್ನ ಅಲ್ಲೇ ಒನ್ ಒನ್ ಟೂ ನಲ್ಲಿ.
ಹ್ಮ್ ಯಾರ ಅವ್ರಿಗೆ ಮಾನ ಮರ್ಯಾದೆ ಇರ್ಬೇಕು ಫಸ್ಟು ಅಲ್ವಾ?
ಅಲ್ಲಿ ಬರ್ತಾರೆ.
ಅವರು ಜನರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಿಂತ್ಕೊಂಡು ಏನಾದ್ರು ಗೆದ್ದಿದ್ರೆ ಅರ್ಥ ಆಯ್ತಾ, ಅವ್ರ ಜೀತ ಮಾಡ್ಕೊಂಡಿರ್ಲಿ, ನಾವೇನು ಅವ್ರನ್ನ ಕೇಳೋದೇನು ಅವಶ್ಯಕತೆ ಇಲ್ಲ. ನೀನ್ ನಿಂತಿರೋದು ನೀನ್ ದಲಿತ ಅನ್ನೋ ಒಂದು ಮಾನದಂಡದ ಮೇಲೆ ನೀನು ನಿಂತಿರೋದು, ಅರ್ಥ ಆಯ್ತಾ?
ರಿಸರ್ವೇಶನ್
ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಿಂತಿ ಗೆದ್ದಿರೋದು ನೀನು, ಅರ್ಥ ಆಯ್ತಾ? ನೀನು ಕೋಟ ಯಾವ ಕೋಟ್ ದಡೆ ಕೊಟ್ಟಿರೋದು ನಿನಗೆ?
ಎಸ್ ಸಿ ಕೋಟದಲ್ಲಿ
ಹ್ಮ್ ಎಸ್ ಸಿ ಎಸ್ ಸಿ ಕೊಡ್ದ ಕೋಟದಲ್ಲಿ ಹ್ಮ್
ಎಸ್ ಸಿ ಕೋಟ್ ದಡೆನೆ ನಿನ್ನ ಮಿನಿಸ್ಟ್ರು ಮಾಡಿರೋದು, ಅರ್ಥ ಆಯ್ತಾ? ಅದಕ್ಕೆ ಯಾರು ನೈತಿಕತೆ ಒತ್ಕೊಬೇಕು?
ಅವರೇ ಹೊತ್ಕೊಬೇಕು.
ಹೌದು, ನೀನೇ ಒತ್ಕೊಬೇಕು, ಅರ್ಥ ಆಯ್ತಾ? ಬೇರೆ ಯಾರು ಈಗ ನಾವ್ ಯಾಕ್ರಿ ಬೇರೆ ಕಮ್ಯುನಿಟಿ ಅವ್ರನ್ನ ದೂರ್ಬೇಕು?
ಹ್ಮ್ ಖಂಡಿತ ಅಣ್ಣ.
ಹಾ, ಯಾರನ್ನ ದೂರ್ಬೇಕು ನಾವು? ಬೇರೆ ಕಮ್ಯುನಿಟಿ ಅವ್ರನ್ನ ದೂರೋದ್ರಿಂದ ಅರ್ಥ ಇಲ್ಲ. ನಾವು ದೂರ್ಬೇಕಾಗಿರೋದು ನಮ್ಮವ್ರನ್ನೇನೆ.
ಅಟ್ಲೀಸ್ಟ್ ನೋಡಕ್ಕಾದ್ರೂ ಬರ್ಬೋದಾಗಿತ್ತು,
ಫಸ್ಟು ನಾವ್ ಇದನ್ ಮಾಡ್ಬೇಕು.
ನೋಡಕ್ಕಾರ ಬರ್ಬೇಕಲ್ಲ.
ನೋಡಕ್ಕಾದ್ರೂ ಬರ್ಬೋದಾಗಿತ್ತು.
ಹಾ, ಸೌಜನ್ಯ
ಸೌಜನ್ಯಕ್ಕೆ ನೋಡಕ್ಕೋಸ್ಕರನಾದ್ರೂ ಬರ್ಬೋದಾಗಿತ್ತು.
ಇರಕ್ ಬರ್ತಿರಲ್ಲ ಇಲ್ಲಿ, ಇರಕ್ ಬರೋ ತರಾನೇ ಯಾವ್ದೋ ಒಬ್ಬ ಹುಡುಗನ್ ಹಿಂಗಾಗೈತೆ ಅಂತೇಳಿ ಬರ್ಬೋದೇ? ನಿಮ್ಗೆ ಪ್ರೋಟೋಕಾಲ್ ಐತೆ, ಫ್ರೀಯಾಗಿ ಕರ್ಕೊಂಬಂದು ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನ.
ಏನು ಸ್ಟೇಟ್ ನ್ಯೂಸ್ ಆಗಿದೆ ಬಂದು
ಹೌದು, ನೋಡ್ಬೇಕಲ್ವಾ? ಮಾನವೀಯತೆ ಇರ್ಬೇಕು, ಮಾನವೀಯತೆ ಇರ್ಬೇಕು. ನನ್ನ ಜಿಲ್ಲೆಯಲ್ಲಿ ಆಗೈತೆ ಅನ್ನೋದೊಂದು ಕ- ಇದು ಬೇಡವಾ?
ಯಾವ ರಾಜಕಾರಣಿಗಳು ಬಂದಿಲ್ಲ ಬಿಡಿ, ಯಾವ ರಾಜಕಾರಣಿ.
ಮೇಲ್ಗಡೆ ಬರಂತ ಹಂಗೆ. ಹರ್ಷ, ಮೇಲ್ಗಡೆ ಬರಂತ ಹಂಗೆ. ಆಯ್ತ್ರಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.